ಅದು ಆ ಊರುಗಳ ಹೆಸರು ಸ್ವಲ್ಪ ಇದ್ರೆ ಒಂದ್ಸಾರಿ ಹೇಳಿ ಹೇಳ್ತೀನಿ ಬೆಳಗಾಂ ಹುಬ್ಬಳ್ಳಿ ಧಾರವಾಡ ಗದಗ ಬಳ್ಳಾರಿ ಹರಿಹರ ದಾವಣಗೆರೆ ಮೈಸೂರು ಮಂಡ್ಯ ಚನ್ನಪಟ್ಟಣ ಹೊಸಕೋಟೆ ಬಂಗಾರಪೇಟೆ ಕೆಜಿಎಫ್ ಕೋಲಾರ ಚಿಂತಾಮಣಿ ಶ್ರೀಘಟ್ಟ ವಿಜಯಪುರ ಚಿಕ್ಕಬಳ್ಳಾಪುರ ಕುಣಿಗಲ್ ಚಂದ್ರಾಯಪಟ್ಟಣ ಹಾಸನ ಬೇಲೂರು ಕಡೂರು ಚಿಕ್ಕಮಗಳೂರು ಬೀರೂರು ತರೀಕೆರೆ ಭದ್ರಾವತಿ ಶಿವಮೊಗ್ಗ ಸಾಗರ ಕೊರಬ ಕಾಳಕೊಪ್ಪ ಹಿರೇಕೆರೂರು ರಟ್ಟಿಹಳ್ಳಿ ಹಾವೇರಿ ರಾಣಿಬೆನ್ನೂರು ಸವದತ್ತಿ ಮನವಳ್ಳಿ ಯರಗಟ್ಟಿ ಗೋಕಾಕ ಬರಹಟ್ಟಿ ರಬಕವಿ ಮಹಾಲಿಂಗಪುರ ಮುಧೋಳ ಜಮಖಂಡಿ ಬಿಜಾಪುರ ಸಿಂಧಗಿ ಅಫಜಲ್ಪುರ್ ಅಲಮೇಲ ಜೇವರ್ಗಿ ಗುಲ್ಬರ್ಗ ಯಾದಗಿರಿ ಲಿಂಗಸೂಗೂರು ತಡೆಬಿಡೆ ಮುದಗಲ್ ಹುನಗುಂದ ಇಳಕಲ್ಲ ಕುಷ್ಠಗಿ ಕೊಪ್ಪಳ ಗಂಗಾವತಿ ಕಂಪ್ಲಿ ಚಳ್ಳಕೆರೆ ಚಿತ್ರದುರ್ಗ ಹಿರಿಯೂರು ಬೆಂಗಳೂರು ನೆಲ್ಲ ಸುಸ್ತ ಸುಸ್ತಾಗ್ಲಿಲ್ಲ ನನಗೆ ನನಗೆ ಸುಸ್ತಾಗ್ತಾ ಇದೆ ಇಷ್ಟೊಂದು ಊರುಗಳು ಅಂದ್ರೆ ಇದು ಪಟ್ಟಿನಲ್ಲಿ ನಾವು